ಜೊತೆಗೆ ರಾಜ್ಯಾದ್ಯಂತ ದ್ರಾವಿಡ ಕನ್ನಡ ಸಂಘದವರು ಕರ್ನಾಟಕದಲ್ಲಿ ಅತಿ ಮುಖ್ಯವಾಗಿ ಆಗಬೇಕಾದಂಥ ಕೆಲಸ ಕಾರ್ಯಗಳ ಬಗ್ಗೆ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ರಚಿಸಿಕೊಂಡು ಕಾರ್ಯಕರ್ತರನ್ನು ಸೇರಿಸಿ ರಚಿಸಿಕೊಂಡಿರುವ ಈ ದ್ರಾವಿಡ ಕನ್ನಡ ಸಂಘದ ಕಾರ್ಯಕರ್ತರು ಕೂಡ ನಿಮ್ಮ ಜೊತೆ ಭಾಗವಹಿಸಿ.
ದ್ರಾವಿಡ ಕನ್ನಡಿಗರು ಅನ್ನೋದು ನಮ್ಮ ಸಂಘಟನೆ ರಾಜ್ಯಾದ್ಯಂತ ಇವತ್ತು ಬೇರೆ ಬೇರೆ ಜಿಲ್ಲೆಯಿಂದೆಲ್ಲ ಬಂದಿದೆ. ನಾವು ಇರುವಂಥ ಚಿಕ್ಕಬಿದ್ರಿ ತುಂಬ ಐತಿಹಾಸಿಕ ಸ್ಥಳ. ಅಂದರೆ ಕರ್ನಾಟಕ ಇವತ್ತೇನಿದೆ ಸಾವಿರದ ಒಂಬೈನೂರ ಐವತ್ತಾರರವರೆಗೂ ಇದು ಇರಲಿಲ್ಲ. ಸಾಕಷ್ಟು ಬೇರೆ ಬೇರೆ ಹರಿದು ಹಂಚೋಗಿದ್ದಂಥ ಭಾಗಗಳಿತ್ತು. ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಹಳೆ ಮೈಸೂರು, ಇನ್ನು ಮದ್ರಾಸ್ ಪ್ರೆಸಿಡೆನ್ಸಿಲೂ ಕೆಲವು ಜಾಗಗಳಿತ್ತು. ಹಾಗಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಿಂದ ನಾವು ಈಗಿರುವಂಥ ಏನು ರಾಜ್ಯ ಇದೆ ಅದು ಅಸ್ತಿತ್ವಕ್ಕೆ ಬಂತು. ಆ ಅಸ್ತಿತ್ವಕ್ಕೆ ಬಂದ ಮೇಲೆ ಎಪ್ಪ ಹಾಂ ಹೌದು, ಅದು ಮದ್ರಾಸ್, ಹಾಂ ಬಾಂಬೆ ಕರ್ನಾಟಕ, ಬಾಂಬೆ, ಹೈದರಾಬಾದ್ ಕರ್ನಾಟಕ. ಈ ರೀತಿ ಇದೊಂದು ಐತಿಹಾಸಿಕ ಜಾಗ. ಯಾಕೆಂದ್ರೆ ನಿಮ್ಮೂರಲ್ಲಿ ಕಲ್ಲೇಶ್ವರ ಗುಡಿ ಅಂತ ಇದೆಯಲ್ಲ ಹೊಳೆ ದಂಡೆಲಿ, ಆ ಜಾಗ ಹೊಯ್ಸಳರು ಆಳ್ವಿಕೆ ಮತ್ತೆ ಸವರ್ಣರು ಆಳ್ವಿಕೆಯಲ್ಲಿ ಸುಮಾರು ಏಳ್ನೂರ ಐವತ್ತು ವರ್ಷ ಕನ್ನಡಿಗರು ಬೇರೆ ಬೇರೆ ಆಗ್ಬಿಟ್ಟಿದ್ರು. ಮತ್ತೆ ಆ ಒಂದು ಕಲ್ಲೇಶ್ವರ ಗುಡಿಲಿ ಇರುವಂತ ವೀರ ಮಹಾಸತಿ ಕಲ್ಲು ಬೇರೆ ಇನ್ನೆಲ್ಲೂ ಸಿಕ್ಕಲ್ಲ ಅಂತ ಐತಿಹಾಸಿಕ ಜಾಗ. ಹಾಗಾಗಿ ಈ ಜಾಗದಲ್ಲಿ ಮೂರು ದಿಕ್ಕಿಗೂ ಸೇರುವಂತ ಒಂದು ಸೇತುವೆ ಆಗ್ಬೇಕು. ಮತ್ತೆ ಆ ಸೇತುವೆ ಮೇಲೆ ಅತಿ ಎತ್ತರದ ಧ್ವಜಕಂಬ, ಕನ್ನಡದ ಧ್ವಜಕಂಬ ಆಗ್ಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡೋದಕ್ಕೆ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಕಾರ್ಯ ಏನಾದ್ರೂ ಕಾರ್ಯಗತ ಆಗ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಬೆಂಬಲದಿಂದ ಮಾತ್ರ ಸಾಧ್ಯ. ಅದು ಇವತ್ತು ಶಾಸಕರಿರ್ಬೋದು, ಮಿನಿಸ್ಟರ್ ಇರ್ಬೋದು, ಯಾರೇ ಮನ್ಸು ಮಾಡೋದಕ್ಕಿಂತ ಮೊದಲು ಜನ ಮನ್ಸು ಮಾಡಬೇಕು. ನಾವೆಲ್ಲ ಕನ್ನಡಿಗರು ಒಂದಾಗಿರುವಂಥ ಜಾಗ ಇವತ್ತು ಏನು ಏಕೀಕರಣ ಕರ್ನಾಟಕ ಆಯಿತು, ಅದರ ಗುರುತುಗಾಗಿ ನಾವು ಆ ಒಂದು ಸೇತುವೆ ಆಗೋದಕ್ಕೆ ನಾವೆಲ್ಲರನ್ನೂ ಮನ್ಸು ಮಾಡಬೇಕು. ಅದೇನಾದ್ರೂ ಕಾರ್ಯಗತ ಆಯಿತು ಅಂತಂದ್ರೆ ಆಟೋಮೆಟಿಕಲಿ ಈ ಭಾಗ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದುತ್ತೆ. ಬೆಂಗಳೂರು ಈಗಾಗಲೇ ಅಭಿವೃದ್ಧಿ ಆಗಿ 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 ಸಾಕಾಗ್ಬಿಟ್ಟಿದೆ, ಅದರ ಒತ್ತಡ ತಡೆಯಕ್ಕಾಗ್ತಾ ಇಲ್ಲ ಆ ಅಭಿವೃದ್ಧಿನ. ಹಾಗಾಗಿ ನಾವು ಈ ಭಾಗಕ್ಕೆ ಕನ್ನಡದ ಊರು ಅಂತ ಒಂದು ಹೆಸರನ್ನ ಕೊಟ್ಕೊಂಡು ಆ ಒಂದು ಒತ್ತಾಯನ ಇವತ್ತಿಂದ ಶುರು ಮಾಡಿದ್ದೀವಿ. ಅದನ್ನ ಶಾಸಕರಿಗೂ ಗಮನಕ್ಕೆ ತಂದಿದ್ದೀವಿ, ಅವರು ಕೂಡ ಬೆಂಬಲಿಸ್ತಾರೆ ಅಂತ ನಾವು ಭಾವಿಸ್ತೀವಿ. ಹಾಗಾಗಿ ಆ, ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಭೇಟಿ ಮಾಡ್ತೀವಿ, ಬೆಂಬಲಿಸ್ಬೇಕು ಸರ್. Thank you.